ಓಕೆ, ಒಂದು ಸ್ಮಾಲ್ ಅಪ್ಡೇಟ್ ಕೊಡಬೇಕಾಗಿತ್ತು. soujanyacase ಬಗ್ಗೆ ನಾನು ಮಾಡಿದಂತಹ ಪಾರ್ಟ್ ಒನ್ ವಿಡಿಯೋ, ಅದೇ ನೈನ್ಟೀನ್ ಮಿಲಿಯನ್ ಪ್ಲಸ್ ವ್ಯೂಸ್ ಪಡ್ಕೊಂಡಿತ್ತಲ್ಲ, ಆ ಒಂದು ವಿಡಿಯೋ ಈಗ ಯೂಟ್ಯೂಬ್ ಇಂದ ಬ್ಲಾಕ್ ಆಗಿದೆ. Due to a court order ಈ ಒಂದು ವಿಡಿಯೋ ಬ್ಲಾಕ್ ಆಗಿದೆ ಅಂತ ತೋರಿಸ್ತಿದೆ ಅಲ್ಲಿ. ಸಿ, ವಿಡಿಯೋ ಪ್ಲೇ ಮಾಡ್ಲಿಕ್ಕೆ ಹೋದ್ರೆ ವಿಡಿಯೋ ಅನ್ಅವೈಲೇಬಲ್ ಅಂತ ಬರ್ತಿದೆ. ಈ ಒಂದು ಕಚಡ ಕೆಲಸ ಯಾರು ಮಾಡಿದ್ದಾರೆ ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತು. ಬಟ್ ಆದಷ್ಟು ಬೇಗ ಈ ವಿಡಿಯೋ ವಾಪಸ್ ಬರ್ಲಿಕ್ಕೆ we try our level best. So yeah, ಇದೊಂದು ಸ್ಮಾಲ್ ಅಪ್ಡೇಟ್ ನಿಮಗೆ ಕೊಡಬೇಕಾಗಿತ್ತು. ಈಗ ಸದ್ಯಕ್ಕಂತೂ ವಿಡಿಯೋ ನೋಡೋ ಹಾಗಿಲ್ಲ, ವಿಡಿಯೋ ಅನ್ಅವೈಲೇಬಲ್ ಅಂತಾನೆ ಬರ್ತಿದೆ. ಬಟ್ ಆದಷ್ಟು ಬೇಗ ವಿಡಿಯೋ ವಾಪಸ್ ಬರೋ ಥರ ನಾವು ಟ್ರೈ ಮಾಡ್ತೀವಿ. Thank you. Soujanyacase ಬಗ್ಗೆ ನಾನು ಮಾಡಿದಂತಹ ಪಾರ್ಟ್ ಒನ್ ವಿಡಿಯೋ ಅಂತೂ ಕೋರ್ಟಿಂದ ಅದು ಇದು ನೋಟಿಸ್ ಬಂದು ವಿಡಿಯೋ ಬ್ಲಾಕ್ ಆಯಿತು. ಅಂಡ್ ಇನ್ನು ಪಾರ್ಟ್ ಟು ವಿಡಿಯೋ ಕೂಡ ಈ ಅತ್ಯಾಚಾರಿ ಬೆಂಬಲಿಗರ ಗುಂಪು ಆದಷ್ಟು ಫೇಕ್ ರಿಪೋರ್ಟ್ಸ್ ಎಲ್ಲ ಹೊರಡಿಸಿ ಆ ರೀಚ್ ಡೌನ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಂಡ್ ಆ ವಿಡಿಯೋಗೂ ಯಾವಾಗ ಏನು ನೋಟಿಸ್ ಬಂದು ಆ ವಿಡಿಯೋನು ಬ್ಲಾಕ್ ಆಗುತ್ತೋ ಗೊತ್ತಿಲ್ಲ. ಹಾಗಾಗಿ ನಾನು ಸದ್ಯಕ್ಕಂತೂ ಆ ವಿಡಿಯೋನ ಫುಲ್ಲಿ ಕಾಪಿರೈಟ್ ಫ್ರೀ ಮಾಡಿದ್ದೇನೆ. ಸೊ ನಿಮ್ಮಲ್ಲಿ ಯಾರು ಬೇಕಿದ್ರೂ ಆ ವಿಡಿಯೋನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಥವಾ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಅಪ್ಲೋಡ್ ಮಾಡ್ಕೋಬಹುದು. ನನ್ನ ಕಡೆಯಿಂದ ಅಂತೂ ಯಾವುದೇ ಕಾಪಿರೈಟ್ ಸ್ಟ್ರೈಕ್ ಬರಲ್ಲ. It's free to use ನಾವು.